ಆಯ್ತು, ತಡ ಮಾಡದೆ ವೇದಿಕೆಗೆ ಸ್ವಾಗತಿಸೋಣ. ಮ್ಯಾಕ್ಸಿಮಮ್ ಚಪ್ಪಾಳೆಗಳ ಮೂಲಕ ಬಾದ್ಶಾ ಕಿಚ್ಚ ಸುದೀಪ್ ಅವರನ್ನ. Congratulations sir, congratulation sir. ಮೊದಲಿಗೆ ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಟ್ಟಿದೆ ಸರ್ ನಿಮ್ಗೆ. ಅಬ್ಬಾ ಸಿಕ್ಕಾಪಟ್ಟೆ. ಇವಾಗ ನೀವು ನಿಮ್ಮ ಅಭಿಮಾನಿಗಳು ಸರ್.
ಎಲ್ಲ ಹೇಗಿದ್ದೀರಿ?
ಒಂದ್ ನಿಮಿಷ ಹಿಂದೆ ಹಿಂದೆ ಪ್ಲೀಸ್ ಪ್ಲೀಸ್, ಸೌಂಡ್ ಕಟ್ ಆಗುತ್ತೆ, ಪ್ಲೀಸ್ ಪ್ಲೀಸ್.
ಇಲ್ಲಿ ತಮಿಳುನಾಡಿಂದ ನನ್ನ ನಿರ್ದೇಶಕರು ಬಂದಿದ್ದಾರೆ. ಕರ್ನಾಟಕದ ಒಂದು ಕೂಗು ಕೇಳಿಸಿ ಅವ್ರಿಗೆ. ಇಲ್ಲಿ ಕನ್ನಡಕ್ಕೆ ಇಷ್ಟನ ಧ್ವನಿ ಇರೋದು. ಇದು ಹೆಂಗೆ ಸೌಂಡ್ ಸರ್? ಕನ್ನಡ ಸೌಂಡ್. ಬಂದವರೆಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ಎಲ್ಲರಿಗೂ ಈ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ thanks ಹೇಳ್ತಾ, ಮ್ಯಾಕ್ಸ್ ಚಿತ್ರ ತಾವೇನು ಇಷ್ಟಪಟ್ಟಿದ್ದೀರಿ ಅದು ನನಗಿನ್ನ ಹೆಚ್ಚಾಗಿ ನನ್ನೊಟ್ಟಿಗೆ ಕೆಲಸ ಮಾಡಿದಂತ ನನ್ನ ಎಲ್ಲ ಕೋ ಆಕ್ಟರ್ಸ್, ಟೆಕ್ನಿಷಿಯನ್ಸ್, ನನ್ನ ಕೆ ಆರ್ ಜಿ ಮಿತ್ರರು, ನನ್ನ ನಿರ್ದೇಶಕರು ಕಲೈಪುಲಿ ನಾನು, ಇವರಿಗೆ ನಾನು ನಿಮ್ಮ ಪರವಾಗಿ ಡೆಡಿಕೇಟ್ ಮಾಡ್ತಾ ಇದ್ದೀನಿ. Thank you so much. ದಯವಿಟ್ಟು ಯಾರು ತಳ್ಳಬೇಡಿ, ನಾನು ನಿಮಗೋಸ್ಕರನೇ ಬಂದಿರೋದು, ತಳ್ಳಬೇಡಿ. Thank you. Max ನೋಡಿದ್ರ? ಇದು ಓ ಅಂದಿದ್ದು, ನೋ ಅಂದಿದ್ದು? ಓ ಅನ್ಬೇಡಿ, ಒಂದು ಕೆಲಸ ಮಾಡಿ. ನೋ ಇದ್ರೆ ನೋಡಿದ್ರೆ ಏ ಅಂತ ಹೇಳಿ. ಹಾ, ಓಕೆ. ನಮ್ಮ ನಿರ್ದೇಶಕರಿಗೆ Vijay, thank you sir, thank you giving for this, thank you for giving Max to me and everybody out here. Thank you so much. ಕೂತ್ಕೊಳ್ಳಿ ಸರ್, ಪ್ಲೀಸ್. ಇಲ್ಲ ಎಲ್ಲಿ ಸರ್?
ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡಕ್ಕಾಗಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ಬಟ್ ನಾನು ಹೇಳಿದ್ದೆ, ನಮ್ಮ ತಂಡ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅಂತ ಮಾತು ಉಳಿಸ್ಕೊಂಡಿದ್ದೀನಿ. ಎರಡನೇದು, ಈ ನನ್ನ ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನ ಉಳಿಸ್ಕೊಂಡಿದ್ದೀವಿ. ವಿಜಯ್, ನಿಮ್ಮೂರಲ್ಲ ಅಂದ್ರೆ ನಮ್ಮೂರ್ ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದನ್ನ ಉಳಿಸ್ಕೊಂಡಿದ್ದೀನಿ. ಈ ಸಿನಿಮಾ ಮ್ಯಾಕ್ಸ್ ಬೆಳೆಯೋದಕ್ಕೆ ಕಾರಣ ಮೊದಲನೇದಾಗಿ ನನ್ನ ಮಾಧ್ಯಮ ಮಿತ್ರರೇ, ನಾನು ನಿಮಗೆ ಕೊಡ್ತೀನಿ thank you so much, because ಇಷ್ಟೇ ದಿನಗಳು ನನಗಿದ್ದಿದ್ದು ಪಿ ಆರ್ ಮಾಡೋದಕ್ಕೆ, ಒಂದು ಪಬ್ಲಿಸೈಸ್ ಮಾಡೋದಕ್ಕೆ, ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಟ್ಟಿದ್ದಕ್ಕೆ thank you all, I love you all, thank you so much, thank you, really thank you. ಎರಡನೇದಾಗಿ, ಲೇಟಾಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸೋದಕ್ಕೆ ನಿಮ್ ಎಲ್ಲರಿಗೂ thank you, thank you and thank you. G T ಮಾಲಿನ ವ್ಯವಸ್ಥೆಗೆ thanks ಹೇಳ್ತಾ, ಇಲ್ಲಿ ಬಂದಿರುವಂತ ನನ್ನ ಹಿರಿಯರಾದಂಥ ಸಾರಾ ಗೋವಿಂದ್ ಅವರೇ, ಪ್ರವೀಣ್ ಅವರೇ, ಚಿತ್ರರಂಗದಿಂದ ಯಾರ್ಯಾರು ಬಂದಿದ್ದಾರೆ ಪ್ರತಿಯೊಂದಿಗೂ ಎಲ್ಲೆಲ್ಲಿ ಯಾವಾಗ ಯಾವಾಗ ಬೇಕೋ ಸಪೋರ್ಟ್ ಮಾಡಿದ್ರಿ sir, thank you so much ಅಂತ ಹೇಳ್ತಾ, ಕರ್ಸಿದ್ದಕ್ಕೆ thanks ಹೇಳ್ತಾ, I wish my all my team over here, wonderful people. I wish you all the best from now on. Samyukta, Sukrutha sir, Vijay, ನಿಮ್ಮೆಲ್ಲರಿಗೂ ಇಲ್ಲಿಂದ ಬಹಳ ಒಳ್ಳೆ ಕೆರಿಯರ್ ಆಗಲಿ ಅಂತ ಹೇಳ್ತಾ, thank you all for calling. Love you all, thank you.
Okay, ನಿರ್ದೇಶಕರನ್ನ ವಿಜಯ್ ಸರ್ ಅವರನ್ನ, ಕಾರ್ತಿಕ್ ಸರ್, ಯೋಗಿ ಸರ್, ಇಡೀ ಸಿನಿಮಾ ತಂಡದವರು, ಸುಕೃತ ದಯವಿಟ್ಟು ಬನ್ನಿ, ಸಂಯುಕ್ತ ಅವರು, ಸಾರಾ ಗೋವಿಂದ್ ಸರ್ ದಯವಿಟ್ಟು ವೇದಿಕೆಗೆ ಬನ್ನಿ. ಇಡೀ team, Vijay sir please, Nagarjun, Sujith, Abhijit ದಯವಿಟ್ಟು ಎಲ್ಲರೂ ವೇದಿಕೆ ಬನ್ನಿ. ಅನನ್ಯ ಪ್ಲೀಸ್.
ಸಾರಿ, ನಾನು ಹೇಳಕ್ ಮರ್ತ್ಬಿಟ್ಟೆ. ಸಿನಿಮಾಗೆ ನಿರ್ಮಾಣ ಮಾಡಿದಂತ ದಾನು ಅವರಿಗೆ ನಾನು ಕಂಗ್ರಾಟ್ಸ್ ಹೇಳ್ತಾ, ಶ್ರೀರಾಮ್ ಅವರೇ thank you sir, ನೀವು ಇಲ್ಲದೆ ಸಿನಿಮಾ ಆಗ್ತಾ ಇರಲಿಲ್ಲ. ನನ್ನ ಸ್ನೇಹಿತನಾದಂತ ಚಕ್ರವರ್ತಿ ಎಲ್ಲೇ ಇದ್ರು thank you sir, ತುಂಬಾ ಸಪೋರ್ಟ್ ಮಾಡಿದ್ರೆ. ನನ್ನ big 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 thanks to rock Rockline Venkatesh ಅವರೇ, you made this happen. Once more ಎಲ್ಲರಿಗೂ ಲವ್ you. ಮ್ಯಾಕ್ಸಿಗೋಸ್ಕರ ಒಂದ್ಸತಿ ಮ್ಯಾಕ್ಸಿಮಮ್ ಸೌಂಡ್ ಬರಲಿ. Thank you.
So ಅವರು ಹೇಳಿದ್ದು ಮ್ಯಾಕ್ಸಿಮಮ್ ಸೌಂಡ್ ಬರ್ಲಿ ಅಂತ. ಸೊ ಈಗ ನಮ್ಮ ಬಾದ್ಶಾ ಕಿಚ್ಚ ಅವ್ರಿಗೆ ಒಂದ್ಸಲ ಮ್ಯಾಕ್ಸಿಮಮ್ ಸೌಂಡ್ ಮ್ಯಾಕ್ಸ್.
ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನೆಟ್ಟಿದ್ರೆ ಹಂಗೆ ಸೈಡು ಜಾರೋ, ಉರಿಯೋ ಜ್ವಾಲಾಮುಖಿ ಮುಂದೆ ನಿಲ್ಲೋ ಯಾರೋ, ವಾರ್ನಿಂಗ್ ವಾರೆಂಟ್ ಇಲ್ಲ ಬಂದ್ರೆ ಡೈರೆಕ್ಟ್ ವಾರು.